ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ತೆರೆಯ ಮರೆಯಲ್ಲಿ. ಬನ್ನಿ ನೋಡ್ತಾ ಹೋಗೋಣ. ರಾಮನಾಥ್ ಮತ್ತು ಸುಜಾತ ದಂಪತಿಗಳಿಗೆ ಮೂರು ಜನ ಮಕ್ಕಳು, ಇಬ್ರು ಗಂಡು ಮಕ್ಕಳು, ಒಬ್ಳು ಹೆಣ್ಮಗಳು. ಮಕ್ಕಳು ಆಕಾಶ್ ಹಾಗೆ ಅದ್ವೈತ್, ಸೊಸೆಯಂದ್ರು ಆಶಾ ಮತ್ತೆ ಅಕ್ಷತಾ. ಮಗಳು ಅಂಜಲಿಗೆ ಮದುವೆ ಆಗಿರುತ್ತೆ. ರೀ, ಬೆಳಿಗ್ಗೆ ಅಂಜಲಿ ಫೋನ್ ಮಾಡಿದ್ಲು, ಇನ್ನೊಂದು 2 ದಿನ ಬಿಟ್ಕೊಂಡು ಇಲ್ಲಿಗೆ ಬರ್ತಾಳಂತೆ.
ಹೌದಾ?
ಹೌದು, ಅವಳು ನಮ್ಮನೆ ಹತ್ರನೇ ಪ್ಲೇ ಹೋಮ್ ನಡೆಸ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಅಲ್ಲ ಕಣೆ, ಪ್ರತಿದಿನ ಅವಳು ಅಲ್ಲಿಂದ ಇಲ್ಲಿಗೆ ಬಂದು.
ಏ, ಏನು ಅಂತ ಮಾತಾಡ್ತಿದ್ದೀರಿ? ಇನ್ಮೇಲೆ ಅಂಜಲಿ ಇಲ್ಲೇ ಇರ್ತಾಳೆ.
ಏನು, ಇಲ್ಲೇ ಇರ್ತಾಳ? ಅಲ್ಲ ಕಣೆ, ಇಲ್ಲಿದ್ರೆ ಅವಳ ಯಜಮಾನ್ರು ನೋಡ್ಕೊಳ್ಳೋರು ಯಾರು ಹೇಳು?
ರೀ, ಅವ್ರೇನ್ ಚಿಕ್ಕ ಮಗುನಾ? ಅವ್ರನ್ನ ಅವ್ರಿಗೆ ನೋಡ್ಕೊಳಕ್ ಬರಲ್ವಾ? ಇಷ್ಟಕ್ಕೂ ಈಗ ಅಂಜಲಿಗೆ ಮದ್ವೆ ಆಗಿತ್ತು, ಅದಕ್ಕೆ ಈ ರೀತಿ ಮಾತಾಡ್ತಿದ್ದೀರಾ. ಮುಂಚೆ ಅವಳು ಇಲ್ಲೇ ಇದ್ಲು ತಾನೇ, ಈಗ ಅವಳಿಗೆ ಮದ್ವೆ ಆಗಿಲ್ಲ ಅಂತ ಅನ್ಕೊಂಡ್ರಾಯ್ತು ಅಷ್ಟೇ. ಅಂದ್ರೆ ಅಂಜಲಿ ಇನ್ಮೇಲೆ ಇಲ್ಲೇ ಇರ್ತಾಳ? ಮುಗೀತು ನಮ್ ಕತೆ. ಅಕ್ಕ, ಏನಾಯ್ತು? ಯಾಕೆ ಶಾಕ್ ಆಗಿದ್ದೀರಾ? ಅಕ್ಷತಾ, ನಾನೇನ್ ಶಾಕ್ ಆಗೋದು? ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ನೀನು ಶಾಕ್ ಆಗ್ತೀಯಾ. ಹೌದಾ? ಏನಕ್ಕ ಅದು? ಅಂಜಲಿ ಇನ್ 2 ದಿನ ಬಿಟ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾಳಂತೆ. ನಮ್ಮನೆ ಹತ್ರನೇ ಪ್ಲೇ ಹೋಮ್ ನಡೆಸ್ಬೇಕು ಅಂತ ಅನ್ಕೊಂಡಿದ್ದಾಳಂತೆ. ಇನ್ಮೇಲೆ ಅವಳು ಇಲ್ಲೇ ಇರ್ತಾಳಂತೆ. ಅಕ್ಷತಾ, ಅತ್ತೆ ಮಾವ ಮಾತಾಡ್ತಿದ್ದಾರೆ, ನಾನು ಈಗ ತಾನೇ ಕೇಳಿಸ್ಕೊಂಡೆ. ಹೌದಾ ಅಕ್ಕ? ಹೌದು ಅಕ್ಷತಾ, ಅವಳು ಬಂದ್ರೆ ಗೊತ್ತಲ್ಲ ನಿನ್ಗೆ ಅತ್ತೆ ಯಾವ ತರ ಆಡ್ತಾರೆ ಅಂತ. ಅಕ್ಕ, ಪ್ರತಿ ಸರಿನೂ ಅಂಜಲಿ ಬಂದಾಗ ನಾವು ಎಲ್ಲಾ ಕೆಲಸನೂ ಪಾಪ ಅಂತ ಮಾಡ್ಕೊಡ್ತೀವಿ. ಆದ್ರೂ ಕೂಡ ಅತ್ತೆ ನಮ್ಮಿಬ್ಬರ ಮಧ್ಯೆ ಏನಾದ್ರೂ ತಂದಿಟ್ಟೆ ಹೋಗೋದವಳು. ಇನ್ನ ಇಲ್ಲ ಟಿಕಾಣಿ ಹುಡ್ತಾಳೆ ಅಂದ್ರೆ ಅಷ್ಟೇ. ಅದೇ ನಾವೊಂದ್ 2 ದಿನ ತವ್ರ ಮನೆಗೆ ಹೋಗಿ ಬರ್ತೀವಿ ಅಂತ ಹೇಳು, ಅವಾಗ ಅತ್ತೆ ಅಯ್ಯೋ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಮಾಡೋರು ಯಾರು ಅಂತಾರೆ. ಇವ್ರ ಮಗಳು ಮಾತ್ರ ಯಾವಾಗ್ಲೂ ತವ್ರ ಮನೇಲೇ ಇರ್ಬೋದು. ಅಕ್ಕ, ಒಂದ್ ಕೆಲಸ ಮಾಡೋಣ, ಅಂಜಲಿ ಹೇಗೋ ಇನ್ಮೇಲೆ ಇಲ್ಲೇ ಇರ್ತಾಳಲ್ವಾ, ಒಂದ್ ತಿಂಗಳ ಮಟ್ಟಿಗೆ ನಾನು ಮತ್ತೆ ನೀವು ಇಬ್ರು ತವ್ರ ಮನೆಗೆ ಹೋಗಿ ಬರೋಣ. ಹೇಗೋ ಅತ್ತೆ ನೋಡ್ಕೊಳಕ್ಕೆ ಅವಳು ಇರ್ತಾಳಲ್ಲ. ಏನು, ನಮ್ಮಿಬ್ರನ್ನ ತವ್ರ ಮನೆ ಕಳಿಸ್ತಾರೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಕಳ್ಸಲ್ಲ. ಅಯ್ಯೋ, ಮನೆ ಮಗಳು ಮನೆಗೆ ಬಂದಿದ್ದಾಳೆ, ನೀವಿಬ್ರು ಹೋಗಿ ತವ್ರ ಮನೇಲಿ ಕುತ್ಕೋತೀರಾ ಅಂತ ಹೇಳ್ತಾರೆ ಅತ್ತೆ. ನೋಡೋಣ ಅಕ್ಕ, ನಾನು ಇವ್ರ ಹತ್ರ ಮಾತಾಡ್ತೀನಿ, ನೀವು ಭಾವನ ಹತ್ರ ಮಾತಾಡಿ. ಅಯ್ಯೋ, ಅವ್ರ ಹತ್ರ ಮಾತಾಡಿದ್ರು ಒಂದೇ ಬಿಟ್ರು ಒಂದೇ. ಇಷ್ಟಕ್ಕೂ ನಾನೀಗ ಹೋಗಿ ನಿಮ್ಮ ಭಾವನ ಹತ್ರ ವಿಷಯ ಹೇಳ್ದೆ ಅಂತ ಇಟ್ಕೋ, ಒಂದ್ ನಿಮಿಷ ತಡಿ, ಅಪ್ಪ ಅಮ್ಮನ್ ಕೇಳ್ಕೊಂಡು ಬಂದ್ಬಿಡ್ತೀನಿ ಅಂತ ಹೋಗ್ತಾರೆ ಹೊರತು ಅವ್ರದ್ದು ಸ್ವಂತ ತೀರ್ಮಾನ ಏನು ಅಂತ ಯಾವತ್ತೂ ಹೇಳಿಲ್ಲ. ಅದಕ್ಕೆ ನಾನು ಏನು ಕೇಳಕ್ ಹೋಗಲ್ಲ ಅವ್ರನ್ನ. ಹೌದಾ? ಆಕಾಶ್ ಆಶಾ ಮದ್ವೆ ಆಗಿ 3 ವರ್ಷಗಳಾಗಿರುತ್ತೆ. ಅದ್ವೈತ್ ಅಕ್ಷತಾ ಮದ್ವೆ ಆಗಿ ಕೇವಲ 6 ತಿಂಗಳಾಗಿರುತ್ತೆ. ಅಕ್ಕ, ನಾನು ಈಗಲೇ ಹೋಗಿ ಇವ್ರ ಹತ್ರ ಮಾತಾಡ್ತೀನಿ, ನೋಡೋಣ.
ರೀ, ಯಾಕೆ ತಿಂಡಿ ತಿನ್ಲಿಲ್ವಾ?
ಇಲ್ಲ, ಇವಾಗ ತಿಂತೀನಿ. ಅಣ್ಣನೂ ಬರ್ತೀನಿ ಅಂದ, ಅದಕ್ಕೆ ಇಬ್ರು ಒಟ್ಟಿಗೆ ತಿನ್ನೋಣ ಅಂತ ಕಾಯ್ತಾ ಇದ್ದೆ.
ರೀ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು.
ಸರಿ, ಅದೇನು ಹೇಳು ಬೇಗ.
ರೀ, ಮದುವೆ ಆಗಿ 6 ತಿಂಗಳಾಗ್ತಾ ಬಂತು. ಇದುವರೆಗೂ ನಾನು ಒಂದ್ಸರಿನೂ ತವ್ರ ಮನೆಗೆ ಹೋಗಿಲ್ಲ. ಒಂದು ತಿಂಗಳಲ್ಲಿ ಇದ್ ಬರ್ಲಾ?
ಏನು, ಒಂದು ತಿಂಗಳ?
ಹೌದು.
ಏನು ಬೇಕಾಗಿಲ್ಲ.
ರೀ, ನಂಗೂ ನಮ್ಮ ಮನೆಯವ್ರನ್ನೆಲ್ಲ ನೋಡ್ಬೇಕು ಅಂತ ಆಸೆ ಇರಲ್ವಾ? ಆಕಾಶ್ ಮತ್ತೆ ಅದ್ವೈತ್ ಹೇಗ್ ಬೆಳೆದಿರ್ತಾರೆ ಅಂದ್ರೆ ಅವ್ರ ಅಪ್ಪ ಅಮ್ಮ ಹಾಕಿದ ಗೆರೆ ದಾಟ್ತಿರಲ್ಲ. ಹೆಂಡತಿ ಏನಾದ್ರೂ ಕೇಳಿದ್ರು ಅಥವಾ ಅವ್ರಿಗೇನಾದ್ರೂ ತಂದ್ಕೊಡ್ಬೇಕಾದ್ರೂ ಎಲ್ಲದಕ್ಕೂ ಅಪ್ಪ ಅಮ್ಮನ್ ಕೇಳ್ತಿರ್ತಾರೆ.
ಸರಿ, ನಾನು ಈ ವಿಷಯದ ಬಗ್ಗೆ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ ಬಿಡು.
ಇದೇನಪ್ಪ ಇದು, ಅಕ್ಕ ಹೇಳ್ದಂಗೆ ಆಗ್ತಿದೆ. ಅಂದ್ರೆ ಇವರು ಬಾವನ್ ತರ ಅತ್ತೆ ಮಾವನ್ ಪರ್ಮಿಷನ್ ಕೇಳ್ಕೊಂಡೆ ನನ್ನ ತವ್ರ ಮನೆ ಕಳ್ಸೋದಾ? ಅಯ್ಯೋ ದೇವ್ರೆ. ಅಲ್ಲ ರೀ, ಇದರಲ್ಲಿ ಅತ್ತೆ ಮಾವನ್ ಕೇಳೋದೇನಿದೆ? ನಿಮ್ಮ ಹೆಂಡತಿನ ನೀವು ಇಷ್ಟ ಇದ್ರೆ ಕಳಿಸಿ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಅವ್ರನ್ನ ಯಾಕೆ ಕೇಳ್ಬೇಕು?
ಆಮೇಲೆ ಅಪ್ಪ ಅಮ್ಮ ನನ್ನನ್ನು ಬೈತಾರೆ, ನಮ್ಮನ್ನು ಒಂದು ಮಾತಾದರೂ ಕೇಳಿದ್ಯಾ ಅಂತ.
ಇದ್ಯಾಕೋ ಅತಿ ಆಯ್ತು ಕಣ್ರಿ. ನಿಮ್ ತಂಗಿ ಮಾತ್ರ ಪದೇ ಪದೇ ಇಲ್ಲಿಗೆ ಬರ್ತಾಳೆ. ಆಗ ನಾನು ಆಶಕ್ಕ ಏನಾದ್ರೂ ಮಾತಾಡ್ತೀವಾ? ಇಲ್ಲ ತಾನೆ? ಹಾಗೆ ನಮ್ಮನ್ನು ನನ್ನ ತವ್ರ ಮನೆ ಕಳ್ಸಕ್ಕೆ ನಿಮ್ಗೇನು?
ಹಂಗ ಇರು, ಬಂದೆ.
ಅದ್ವೈತ್ ಸೀದಾ ತನ್ನ ತಂದೆ ತಾಯಿ ಹತ್ರ ಹೋಗ್ತಾನೆ.
ಅಪ್ಪ ಅಮ್ಮ, ಅದು ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು.
ಕೇಳಪ್ಪ.
ಅಮ್ಮ, ಅಕ್ಷತಾ ಹೇಳಿದ್ಲು, ನಮ್ಮ ಮದುವೆ ಆಗಿ 6 ತಿಂಗಳಾಯ್ತು, ಇದುವರೆಗೂ ನಾನು ತವ್ರ ಮನೆಗೆ ಹೋಗಿಲ್ಲ, ಅದಕ್ಕೆ ಒಂದು ತಿಂಗಳ ಮಟ್ಟಿಗೆ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ.
ಏನು, ಒಂದ್ ತಿಂಗಳ ಮಟ್ಕ?
ಹೌದಮ್ಮ. ನೋಡಪ್ಪ, ಒಂದು ತಿಂಗಳೆಲ್ಲ ಕಷ್ಟ ಆಗ್ಬೋದೇನೋ, ಒಂದು 15 ದಿವಸ ಬೇಕಾದ್ರೆ ಇದು ಬರಲಿ.
ಏನು ಬೇಕಾಗಿಲ್ಲ. ಈಗ ತವ್ರ ಮನೆಗೆ ಹೋಗೋ ಅವಂತ ಅವಶ್ಯಕತೆ ಏನಾದ್ರೂ ಏನಿದೆ? ಏನೋ ಹಬ್ಬ, ಹುಣ್ಣಿಮೆ, ಗೃಹ ಪ್ರವೇಶ, ಮುಂಜಿ, ನಾಮಕರಣ ಅಂದ್ರೆ ಒಂಥರ. ಯಾವ ಫಂಕ್ಷನ್ನು ಇಲ್ಲ, ಏನೂ ಇಲ್ಲ. ಸುಮ್ ಸುಮ್ನೆ ಯಾಕೆ ತವ್ರ ಮನೆಗೆ ಹೋಗ್ಬೇಕು?
ಸುಜಾತ, ಏನೋ ಪಾಪ ಅವಳಿಗೆ ಅವ್ರ ಮನೆಯವ್ರನ್ನೆಲ್ಲ ನೋಡ್ಬೇಕು ಅಂತ ಆಸೆ ಆಗಿದೆಯೇನೋ, ಹೋಗಿ ಬರ್ಲಿ ಬಿಡು.
ನೀವು ಸುಮ್ಮನೆ ಇರ್ರಿ, ನಿಮ್ಗೆ ಈ ವಿಷಯ ಎಲ್ಲ ಗೊತ್ತಾಗಲ್ಲ. ನೋಡು ಅದ್ವೈತ್, ಹೋಗಿ ಹೇಳು ನಿನ್ ಹೆಂಡತಿಗೆ ಆಗಲ್ಲ ಅಂತ.
ಅಮ್ಮ, ಅವಳು ಕೇಳ್ತಾ ಇದ್ದಾಳೆ, ನಿಮ್ಮ ತಂಗಿ ಮಾತ್ರ ಪದೇ ಪದೇ ಇಲ್ಲಿಗೆ ಬರ್ತಾಳೆ, ನಾನು ಯಾಕೆ ಹೋಗ್ಬಾರ್ದು ಅಂತ. ಹೌದು ಸುಜಾತ, ಇದನ್ನು ನಾವು ಯೋಚನೆ ಮಾಡ್ಬೇಕಾದ್ದೆ.
ಓ, ಇಷ್ಟು ಮಟ್ಕಿದಾಳ ಅವಳು? ಸರಿ, ನೀನ್ ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋಗು, ನಾನು ಅವಳ ಜೊತೆ ಮಾತಾಡ್ತೀನಿ.
ಸರಿ ಅಮ್ಮ.
ಸುಜಾತ ಅಂತೂ ತನ್ನ ಗಂಡ, ಮಕ್ಕಳು, ಸೊಸೆಯರು ಎಲ್ಲರನ್ನೂ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾಳೆ. ಆಕಾಶ್ ಅದ್ವೈತ್ ಆಫೀಸ್ಗೆ ಹೋದ್ಮೇಲೆ, ಅಕ್ಷತಾ, ಅದ್ವೈತ್ನ ಕೇಳಿದ್ಯಾ ತವ್ರ ಮನೆಗೆ ಹೋಗ್ತೀನಿ ಅಂತ? ಏನ್ ಹೇಳಿದ್ರು?
ಕೇಳ್ದೆ ಅಕ್ಕ, ಅದಕ್ಕೆ ಅಪ್ಪ ಅಮ್ಮನೊಂದು ಮಾತು ಕೇಳ್ಕೊಂಡು ಬರ್ತೀನಿ ಅಂತ ಹೋದ್ರು. ಅದು ಏನು ಹೇಳಿದ್ರು ಅಂತ ಗೊತ್ತಿಲ್ಲ. ಇವ್ರ ಪಾಡಿಗೆ ಇವ್ರು ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋಗಿದ್ದಾರೆ. ಅವರಿಬ್ರು ಏನು ಹೇಳಿದ್ರು ಅಂತ ನನಗೆ ಗೊತ್ತೇ ಆಗಲಿಲ್ಲ. ಇನ್ನೇನು ಹೇಳಿರ್ತಾರೆ, ಮಾಮೂಲಿ ಅದೇ ಡೈಲಾಗು. ಅಯ್ಯೋ, ಸೊಸೆಯರು ಅಂದಮೇಲೆ ಎಲ್ಲ ಜವಾಬ್ದಾರಿ ತಗೋಬೇಕು, ಹೋಗಿ ತವ್ರ ಮನೇಲಿ ಕುತ್ಕೊಂಡ್ರೆ ಆಗುತ್ತಾ, ಹಾಗೆ ಹೀಗೆ ಅಂತ ಅಷ್ಟೇ. ಆಶಾ, ಅಕ್ಷತಾ, ಇಲ್ಲೇನ್ ಮಾಡ್ತಿದ್ದೀರಾ ಇಬ್ರು? ಗಿಡಗಳಿಗೆ ನೀರ್ ಹಾಕೋಣ ಅಂತ ಬಂದ್ವಿ ಅತ್ತೆ. ಅಕ್ಷತಾ, ನೀನು ಬೆಳಗ್ಗೆ ಅದ್ವೈತ್ ಹತ್ರ ತವ್ರ ಮನೆಗೆ ಹೋಗೋ ವಿಚಾರ ಮಾತಾಡಿದ್ಯಾ? ಹೌದು ಅತ್ತೆ. ಅಲ್ಲ, ನಿಮ್ಮ ಅಪ್ಪ ಅಮ್ಮ ಮದ್ವೆ ಮಾಡ್ಕೊಟ್ಟಿರೋದು ಗಂಡನ ಮನೇಲಿ ಇರ್ಲಿ ಅಂತಾನ ಅಥವಾ ತವ್ರ ಮನೇಲೇ ಇರ್ಲಿ ಅಂತಾನ? ನೋಡು, ಇದನ್ನೆಲ್ಲ ಇಟ್ಕೋಬೇಡ. ನಾನು ಯಾವಾಗ ತವ್ರ ಮನೆಗೆ ಹೋಗಿ ಅಂತ ಹೇಳ್ತೀನೋ ಅವಾಗ ಹೋಗ್ಬೇಕು. ಆಶನ್ ಕೇಳು, ಅವಳೆಲ್ಲ ಹೇಳ್ತಾಳೆ. ಮತ್ತೆ ಇದೇ ವಿಚಾರವಾಗಿ ಅದ್ವೈತ್ ನನ್ನ ಹತ್ರ ಬಂದು ಏನಾದರೂ ಹೇಳಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ಏನಕ್ಕ ಇದು, ಅತ್ತೆ ಇಷ್ಟು ರೂಢಾಗಿ ಮಾತಾಡ್ತಾರೆ? ನಾನು ನಿಮ್ಗೆ ಹೇಳಿಲ್ವಾ, ಇವರಿಬ್ರು ಹ್ಞೂ ಅಂದ್ರೆ ಮಾತ್ರ ತವ್ರ ಮನೆಗೆ ಹೋಗಕ್ ಸಾಧ್ಯ. ನನಗೂ 3 ವರ್ಷದಿಂದ ನೋಡಿ ನೋಡಿ ಬೇಜಾರಾಗೋಗಿದೆ. ಇಲ್ಲ ಅಕ್ಕ, ಇದಕ್ಕೆಲ್ಲ ಏನಾದ್ರೂ ಮಾಡಿ ಕಡಿವಾಣ ಹಾಕ್ಲೇಬೇಕು. ಇವ್ರ ಮಗಳು ಮಾತ್ರ ಆಗಾಗ ತವ್ರ ಮನೆಗೆ ಬರ್ಬೋದು, ನಾವು ಹೋಗ್ಬಾರ್ದಾ? ಅಯ್ಯೋ, ನಾನು ಇವ್ರಿಗೆ ಎಲ್ಲಾ ಥರನೂ ಹೇಳಿ ಅರ್ಥ ಮಾಡ್ಸಕ್ ಟ್ರೈ ಮಾಡಿದೆ. ನಾನು ಏನಾದ್ರೂ ಹೇಳಿದ್ರೆ ಅದನ್ನ ತಗೊಂಡೋಗಿ ಅತ್ತೆ ಮಾವಂಗ್ ಹೇಳ್ತಾರೆ. ಏನ್ ಮಾಡೋದು ಹೇಳು? ಅಕ್ಷತಾ, ಹಾ, ಹಾಗೆ ಇನ್ನೊಂದು ವಿಷಯ. ಬೆಳಗ್ಗೆ ನೀನೇನೋ ಹೇಳಿದ್ಯಂತೆ ಅದ್ವೈತ್ ಹತ್ರ, ನನ್ಗಾಗ್ಲೇ ಕೇಳೋದೇ ಮರ್ತೋಯ್ತು. ನಿಮ್ ತಂಗಿ ಮಾತ್ರ ಪದೇ ಪದೇ ತವ್ರ ಮನೆಗೆ ಬರ್ಬೋದು, ನಾವು ಮಾತ್ರ ಹೋಗಂಗಿಲ್ವಾ ಅಂತ. ಹೌದಲ್ವಾ ಅತ್ತೆ? ಅಂಜಲಿ ಹೇಗೆ ತವ್ರ ಮನೆಗೆ ಬರ್ತಾಳೋ ಅದೇ ಥರ ನಾವು ಹೋಗ್ತೀವಿ ಅಷ್ಟೇ ತಾನೇ. ನಿಮ್ಮ ಮಗಳು ನಿಮ್ಮ ಮನೆಗೆ ಬರಬೇಕು ಅಂತ ನಿಮ್ಗೆ ಎಷ್ಟು ಆಸೆ ಇರುತ್ತೋ ಅದೇ ಥರ ನಮ್ಮ ಮಗಳು ನಮ್ಮ ಮನೆಗೆ ಬರಲಿ ಅಂತ ನಮ್ಮ ತಂದೆ ತಾಯಿಗೂ ಆಸೆ ಇರುತ್ತಲ್ವಾ ಅತ್ತೆ? ಆಸೆ ಇದ್ರೆ ಅಲ್ಲೇ ಇಟ್ಕೊಳಕ್ ಹೇಳು, ಮದ್ವೆ ಮಾಡಿ ಮತ್ತೆಲ್ಲ ಕಳಿಸ್ಬೇಕಾಗಿತ್ತು ಇಲ್ಲಿಗೆ. ಇದು ಒಂದು ಮಾತು ಕೇಳಿದ್ದಕ್ಕೆ ಸುಜಾತ ಅಕ್ಷತನ್ಗೆ ಬಾಯಿಗೆ ಬಂದಂಗೆ ಬೈತಾಳೆ. ಅಲ್ಲ ಅತ್ತೆ, ನಾನೇನ್ ತಪ್ಪು ಹೇಳ್ದೆ ಅಂತ ನೀವು ಅವಾಗ್ಲಿಂದ ನಂಗೆ ಒಂದೇ ಸಮ ಬೈತಾ ಇದ್ದೀರಾ? ನೋಡು, ತಪ್ಪು ನೆಪ್ಪು ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ಆಶಾ, ಸ್ವಲ್ಪ ಬುದ್ಧಿ ಹೇಳು ಇವಳಿಗೆ. ಅಳಬೇಡ, ಸುಮ್ಮನಿರು ಅಕ್ಷತಾ. ಅಕ್ಕ, ಇದನ್ನೆಲ್ಲ ನೀವು ಹೇಗೆ ಸಹಿಸ್ಕೊಂಡಿದ್ದೀರಾ? ನನಗಂತೂ ಆಗ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಅತ್ತೆ ಬುದ್ಧಿನೇ ಹಂಗೆ. ನಾವ್ ಎಷ್ಟೇ ಹೇಳಿದ್ರು ಅವ್ರು ಅರ್ಥನೂ ಮಾಡ್ಕೊಳ್ಳಲ್ಲ. ಹಲೋ ಹಲೋ ಅಂಜಲಿ, ಏನ್ ಮಾಡ್ತಿದ್ದೆ?
ನಾನಾ ಈಗಷ್ಟೇ ತಿಂಡಿ ಆಯ್ತಮ್ಮ. ಟಿವಿ ನೋಡ್ತಾ ಇದ್ದೆ, ನಿನ್ ಫೋನ್ ಬಂತಲ್ಲ, ಅದಕ್ಕೆ ಈ ಕಡೆಗೆ ಬಂದೆ. ಅಂಜಲಿ, ನಾನು ಯಾಕೆ ನಿಂಗೆ ಫೋನ್ ಮಾಡಿದೆ ಗೊತ್ತಾ? ನಿನ್ ಎರಡನೇ ಅದಕ್ಕೆ ಅಕ್ಷತಾ ಇದ್ದಾಳಲ್ಲ, ಇವತ್ತು ಬೆಳಗ್ಗೆ ನಿಮ್ಮ ಅಣ್ಣನ ಹತ್ರ ಎಂತೆಂತ ಮಾತಾಡಿದಾಳೆ ಗೊತ್ತಾ? ಹೌದಾ, ಏನಾಯ್ತಮ್ಮ? ಅಕ್ಷತಾ ಅದ್ವೈತ್ ಹತ್ರ ಹೇಳಿದಾಳೆ, ನಮ್ಮ ಮದುವೆ ಆದಾಗ್ಲಿಂದ ತವ್ರ ಮನೆಗೆ ಹೋಗಿಲ್ಲ, ಅದಕ್ಕೆ ಒಂದು ತಿಂಗಳು ತವ್ರ ಮನೆ ಬರ್ತೀನಿ ಅಂತ. ಇವನು ಬಂದು ನನ್ನನ್ನು ಕೇಳ್ದ, ನಾನು ಬೇಡ ಅಂತ ಹೇಳ್ದೆ. ಅವಳು ಅವನ ಹತ್ರ ಏನಂತ ಹೇಳಿದಾಳೆ ಗೊತ್ತಾ? ನಿಮ್ಮ ತಂಗಿ ಪದೇ ಪದೇ ತವ್ರ ಮನೆಗೆ ಬರ್ತಿರ್ತಾಳೆ, ನಾವು ಮಾತ್ರ ಯಾಕೆ ಹೋಗಂಗಿಲ್ಲ ಅಂತ ಕೇಳಿದಾಳೆ. ಹೌದಾ? ಈ ವಿಷಯ ಗೊತ್ತಾದ್ಮೇಲೂ ನೀನ್ ಸುಮ್ಮನೆ ಇದೆಯಲ್ಲಮ್ಮ, ಹೋಗ್ ಅದಕ್ಕೇನು ದಬಾಯ್ಸಕ್ಕಾಗಲ್ವಾ ನಿಂಗೆ? ನಾನ್ ಬಿಡ್ತೀನಾ? ಸರಿಯಾಗಿ ದಬಾಯಿಸ್ಬಿಟ್ಟು ಬಂದಿದ್ದೀನಿ. ಓ, ನೋಡಕ್ ಮಾತ್ರ ತುಂಬಾ ಸಾಧು ಸ್ವಭಾವದವ್ರ ತರ ಕಾಣ್ತಾರೆ, ಪರವಾಗಿಲ್ಲ. ಅದಕ್ಕೆ ನಾನು ಏನ್ ಹೇಳಕ್ ಫೋನ್ ಮಾಡಿದೆ ಅಂದ್ರೆ, ನೀನು ನಿಮ್ಮಿಬ್ಬರ ಅತ್ತಿಗೆಯರ ಜೊತೆನೂ ಎಷ್ಟು ಬೇಕೋ ಅಷ್ಟರಲ್ಲೇ ಇರು, ಜಾಸ್ತಿ ಏನು ಮಾತಾಡಕ್ ಹೋಗ್ಬೇಡ. ಇದನ್ ಕೇಳಿದ್ಮೇಲಂತೂ ನನಗವ್ರ ಹತ್ರ ಮಾತಾಡ್ಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ. ಅಮ್ಮ, ನಾನ್ ಬರಲ್ಲ ಕಣಮ್ಮ. ಅಯ್ಯೋ, ಇದೊಳ್ಳೆ ಚೆನ್ನಾಯ್ತು ಕಣೆ, ನೀನ್ ಯಾಕೆ ಬರಲ್ಲ ಅಂತಿದ್ಯಾ? ಇದು ನಿನ್ ಮನೆ, ನೀನ್ ಹುಟ್ಟು ಬೆಳೆದ ಮನೆ, ನಿನ್ ಪಡೆದ್ ನೀನ್ ಬಾ. ಅಮ್ಮ, ಅವ್ರಿಬ್ರು ಅಲ್ಲೇ ಓಡಾಡ್ಕೊಂಡಿರ್ತಾರೆ, ನನಗೊಂಥರ ಹಿಂಸೆ ಆಗುತ್ತೆ, ನಾನ್ ಬರಲ್ಲ. ಏನೂ ಆಗಲ್ಲ, ನೀನ್ ಸುಮ್ಮನೆ ಬಾ, ನಾನ್ ನೋಡ್ಕೊಳ್ತೀನಿ. ಸರಿ ಬಿಡು, ಬರ್ತೀನಿ. ಸರಿ ಅಂಜಲಿ, ನಾನು ಫೋನ್ ಇಡ್ತೀನಿ, ಬಾಯ್. ಸರಿ ಅಮ್ಮ, ಬಾಯ್. ಅಕ್ಷತಾ, ಅಳ್ಬೇಡ. ಅಕ್ಕ, ನಮ್ಮ ಅಪ್ಪ ಅಮ್ಮನು ಇದುವರೆಗೂ ಒಂದಿನನೂ ಈ ಥರ ಬೈದಿಲ್ಲ ಗೊತ್ತಾ? ಇವ್ರ ಹತ್ರ ಎಲ್ಲ ಅನ್ನಿಸ್ಕೊಳಕ್ಕೆ ಬೇಜಾರಾಗಲ್ವಾ? ಆಗುತ್ತೆ, ಆದ್ರೆ ಏನ್ ಮಾಡೋದು ಹೇಳು? ಆಕಾಶ್, ಅದ್ವೈತ್ ನಮ್ಮಿಬ್ರು ಮಾತು ಕೇಳಿದ್ರೆ ಏನೋ ಒಂದು ಮಾಡ್ಬೋದು. ಅವರನ್ನಂತೂ ಚಿಕ್ಕ ವಯಸ್ಸಿಂದನೂ ಇದೇ ರೀತಿ ಬೆಳೆಸ್ಬಿಟ್ಟಿದ್ದಾರೆ. ಅಪ್ಪ ಅಮ್ಮನ ಹತ್ರ ಒಂದು ವಿಷಯ ಮುಚ್ಚಿಟ್ರು ಅದು ಮಹಾಪರಾಧ ಅನ್ನೋಂಗ್ ಆಡ್ತಾ ಇದ್ದಾರೆ ಅವರಿಬ್ರು. ನಾವ್ ಏನ್ ಮಾಡೋಕ್ಕಾಗುತ್ತೆ? ಅದೇನೋ ಸರಿ ಅಕ್ಕ, ಅಂಜಲಿ ಬಂದ್ರೆ ಇನ್ನಂತೂ ನಮ್ಮಿಬ್ರಿಗೆ ಸಹಸ್ರನಾಮನೆ. ಅಂಜಲಿ ತವ್ರ ಮನೆಗೆ ಬರ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ದಿನಗಳ ಕಾಲ ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಈ ಧಾರಾವಾಹಿಗೂ ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.